ಸ್ವಾಮೀಜಿಯಾಗಿದ್ದೀರಿ, ರಾಜ್ಯದಲ್ಲಿ ಸಿಎಂ, ಒಕ್ಕಲಿಗ ಸಿಎಂ ಆಗಬೇಕು ಅನ್ನೋ ಕೂಗಿದೆ, ಏನು ಹೇಳ್ತೀರಿ ಸ್ವಾಮೀಜಿ?
ಬಹಳ ದಿನಗಳಿಂದಲೂ ಕೂಡ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅನ್ನೋ ಒಂದು ಹಂಬಲ ಎಲ್ಲ ಕಡೆ ಇದೆ. ಕೇವಲ ಒಕ್ಕಲಿಗ ಸಮುದಾಯ ಅಷ್ಟೇ ಅಲ್ಲ, ಅವರ ಅಭಿಮಾನಿಗಳು, ಕಾಂಗ್ರೆಸ್ನ ಕಾರ್ಯಕರ್ತರು, ಅವರು ಭಾಳಷ್ಟು ಪಕ್ಷಕ್ಕಾಗಿ ದುಡಿದಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಸುಮಾರು 135ಕ್ಕೂ ಹೆಚ್ಚು ಸೀಟ್ಗಳನ್ನು ಗೆಲ್ಲೋದ್ರ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಳ್ಳೆಯ ಸ್ಥಾನವನ್ನು ತಂದುಕೊಟ್ಟಿದ್ದಾರೆ. ಮತ್ತು ಅವರು ಒಬ್ಬ ಒಳ್ಳೆಯ ಅಧ್ಯಕ್ಷರಾಗಿ, ಪಕ್ಷದ ಅಧ್ಯಕ್ಷರಾಗಿ ಚೆನ್ನಾಗಿ ಸಂಘಟನೆ ಮಾಡಿ ಪಕ್ಷ ಈ ಮಟ್ಟಕ್ಕೆ ಬರಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ ಅಧಿಕಾರ ಸಿಕ್ಕರೆ ಇನ್ನಷ್ಟು ಪಕ್ಷವನ್ನು ಬೆಳೆಸ್ಬೋದು ಅನ್ನೋದು ಅವರ ಕಾರ್ಯಕರ್ತರ ಮತ್ತು ಅವರ ಅಭಿಮಾನಿಗಳ ಒಂದು ಉದ್ದೇಶ. ನಾವಾದರೂ ಕೂಡ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಈ ರಾಜ್ಯವನ್ನು ಇನ್ನಷ್ಟು ಗಟ್ಟಿಯಾಗಿ ಕಟ್ಟಲಿಕ್ಕೆ ನೆರವಾಗಲಿ, ಅವರು ಕೂಡ ಅಂಥದ್ದೊಂದು ಅವಕಾಶ ಸಿಕ್ಕರೆ ಒಳ್ಳೆಯದು ಅನ್ನೋದು ಒಂದು ಭಾವನೆ. ಕಾಂಗ್ರೆಸ್ ಪಕ್ಷ ಭಾಳ ಶಿಸ್ತಿನಾಗಿ ಹೈಕಮಾಂಡ್ನಿಂದ ಏನು ತೀರ್ಮಾನ ಬರುತ್ತೆ ಅದಕ್ಕೆ ನಡ್ಕೊತೀವಿ ಅಂತೇಳಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಅವರು ನಿಜವಾಗ್ಲೂ ಶಿಸ್ತಿನ ಸಿಪಾಯಿ, ಪಕ್ಷವನ್ನು ತಾಯಿಯಾಗಿ ಪ್ರೀತಿಸಿದಂಥವ್ರು. ಆ ತಾಯಿ ಮಗನಿಗೆ ಯಾವುದೇ ಮೋಸ ಮಾಡೋದಿಲ್ಲ ಅನ್ನೋದು ನಮ್ಮ ನಂಬಿಕೆ. ಆ ತಾಯಿಯ ಕೃಪೆ ಅಂದರೆ ಏನು, ಪಕ್ಷದ ಕೃಪೆ ಅವ್ರ ಮೇಲೆ ಬೀಳಲಿದೆ. ಅವರು ಮುಖ್ಯಮಂತ್ರಿ ಅಂತೂ ಖಂಡಿತ ಆಗೇ ಆಗ್ತಾರೆ. ಈ ರಾಜ್ಯಕ್ಕೆ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ ಅನ್ನೋದು ಸಮಸ್ತ ಕನ್ನಡಿಗರ ಒಂದು ಮನೋಭಾವ. ಆ ಒಂದು ನಂಬಿಕೆಯನ್ನು ಅವರು ಕೂಡ ಉಳಿಸ್ಕೊಂಡು ಎಲ್ರಿಗೂ ಜಾತ್ಯತೀತವಾಗಿ ಒಂದು ಒಳ್ಳೆಯ ಕೆಲಸವನ್ನು ಮಾಡೋದ್ರ ಮೂಲಕ ರಾಜ್ಯದ ಆರ್ಥಿಕವಾದಂಥ ಅಭಿವೃದ್ಧಿ, ಔದ್ಯೋಗಿಕ ಅಭಿವೃದ್ಧಿ, ನೀರಾವರಿ, ಕೃಷಿ, ಕೈಗಾರಿಕೆಗಳು ಇವನ್ನೆಲ್ಲವನ್ನೂ ಕೂಡ ಸಮಾನವಾಗಿ ತೆಗೆದುಕೊಂಡು, ಅದು ಉತ್ತರ ಕರ್ನಾಟಕ ಇರ್ಬೋದು, ದಕ್ಷಿಣ ಕರ್ನಾಟಕ ಇರ್ಬೋದು, ಈ ಒಂದು ಪ್ರಾದೇಶಿಕ ಅಸಮತೋಲನ ನಿವಾರಣೆ ಆಗಲಿಕ್ಕೆ ಅವರದೇ ಆದಂಥ ಧಾಟಿಯಲ್ಲಿ ಒಂದಷ್ಟು ಸಮಾಜಕ್ಕೆ, ಈ ನಾಡಿಗೆ ಆಸ್ತಿ ನಿರ್ಮಾಣದಂಥ ಕೆಲಸಗಳನ್ನ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಎಲ್ಲ ಯುವಕರಲ್ಲಿ, ಪಕ್ಷದ ಕಾರ್ಯಕರ್ತರಲ್ಲಿ ಮತ್ತು ಸಾರ್ವಜನಿಕರಲ್ಲೂ ಕೂಡ ಇದೆ. ಅವ್ರಿಗೊಮ್ಮೆ ಅವಕಾಶ ಸಿಗಬೇಕು ಅಂತ.
ಇವತ್ತಿನ ಪೂಜೆನಲ್ಲಿ ಏನಾದರೂ ವಿಶೇಷವಾಗಿ ಅವರು ಸಿಎಂ ಆಗಲಿ ಅಂತ ಪ್ರಾರ್ಥನೆ ಏನಾದ್ರು ಆಗ್ತಾ ಇದೆಯಾ?
ಈ ಪೂಜೆಯನ್ನು ಮಾಡ್ತಾ ಇರೋಂಥದ್ದು ವಿಶೇಷವಾಗಿ ನಮ್ಮ ಚುಂಚಶ್ರೀ ಬಳಗದವರು. ಈ ಪೂಜಾ ಫಲ ಅವರಿಗೆ ಸಿಕ್ಕರೆ ಏನು ತಪ್ಪಿಲ್ವಲ್ಲ. ಸೊ ಆ ಒಂದು ಪೂಜಾ ಫಲ ಅವ್ರಿಗೂ ಕೂಡ ಸಿಗಲಿ, ಆ ದೇವಿಯ, ಗಣೇಶನ ಮತ್ತು ಲಕ್ಷ್ಮಿಯ ಆಶೀರ್ವಾದ ಅವ್ರಿಗೂ ಕೂಡ ಸಿಗಲಿ, ಕನ್ನಡ ತಾಯಿಯ ಆಶೀರ್ವಾದ ಅವ್ರ ಮೇಲೆ ಸಿಗಲಿ ಅನ್ನೋದು ಎಲ್ಲರ ಪ್ರಾರ್ಥನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.